Hi friends, good morning. ಬೆಳಗಿನ ಶುಭೋದಯಗಳು. ಏನಿವತ್ತು ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ ಅಂತೀರಾ? ಇದಕ್ಕೊಂದು ಕಾರಣ ಇದೆ. ಏನು ಗೊತ್ತಾ? ಎಲ್ಲರಿಗೂ ಬೆಳಗ್ಗೆ ಎದ್ದಣಕ್ಕೆ ಸ್ವಲ್ಪ ಉದಾಸೀನ ಅಲ್ವಾ? ನನಗೂ ಕೂಡ ಬೆಳಗ್ಗೆ ಎದ್ದಣಕ್ಕೆ ಉದಾಸೀನ. ಅದಕ್ಕೆ ನಾನು ಕಂಡ್ಕೊಂಡಿರೋಂಥ ಒಂದು ಪರಿಹಾರ ಅಂದರೆ ಆ ಟಿಪ್ಸನ್ನು ನಾನು ನಿಮಗೂ ಕೊಡ್ತೀನಿ. ಏನು ಗೊತ್ತಾ? ಬೆಳಗ್ಗೆ ದೇವರಿಗೆ ನಮಸ್ಕಾರ ಮಾಡಿದ ತಕ್ಷಣವೇ ಆಯಿತಾ, ನಿಮ್ಗೆ ಯಾವುದಾದ್ರೂ ಒಂದು ಇಷ್ಟವಾದ ಸಾಂಗನ್ನು ನೀವು ನಿಮ್ಮ ಹತ್ರ ಬ್ಲೂಟೂತ್ ಇದ್ದರೆ ಆಯಿತಾ, ನೋಡಿ ನಿಮ್ಮ ಹತ್ರ ಬ್ಲೂಟೂತ್ ಇದ್ದರೆ ಇಲ್ದಿದ್ರೂ ಪರವಾಗಿಲ್ಲ, ಕಿವಿಗೆ ಹಾಕೊಂಡ್ಬಿಟ್ಟು ಆಯಿತಾ ಕೇಳ್ತಾ ಒಂದು ಎರಡು ಹಾಡನ್ನ ಕೇಳಿಬಿಟ್ಟು ಎದ್ದಳಿ. ನಿಮಗೆ ನಿಜವಾಗ್ಲೂ ಆ ದಿನ ಆ ಮೂಡು ತುಂಬ ಚೆನ್ನಾಗಿ ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಮನ್ನು ಹ್ಯಾಪಿಯಾಗಿ ಇಟ್ಕೊಳಕ್ಕೆ ನಿಮಗೆ ತುಂಬ ಸಹಾಯ ಮಾಡುತ್ತೆ. ನಾನು ಇದನ್ನು ತುಂಬ ವರ್ಷಗಳಿಂದ ಮಾಡ್ತಾಯಿದ್ದೀನಿ. ಇದನ್ನು ಸುಮಾರು ನಾನೊಂದು 10 ವರ್ಷಗಳಿಂದ ನಾನು ಇದನ್ನು ಮೇಂಟೈನ್ ಮಾಡ್ತಾ ಬರ್ತಾಯಿದ್ದೀನಿ. ಬೆಳಗ್ಗೆ ನೀವು ಒಂದು 2 ಸಾಂಗ್ಸು ನಿಮಗೆ ಇಷ್ಟವಾದ ಸಾಂಗ್ಸನ್ನು ನೀವು ಕೇಳಿ ಎದ್ರಿ ಅಂದರೆ ಆ ಡೇ ನಿಮಗೆ ತುಂಬ ಹ್ಯಾಪಿಯಾಗಿರುತ್ತೆ. ನಾನಿವತ್ತು ನಾನು ಬೆಳಗ್ಗೆ ಎದ್ದು ನನ್ನ ಮಾರ್ನಿಂಗ್ ರೋಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಹೇಳೋಣ. ಓಕೆ, ನಾನು ಬೆಳಗ್ಗೆ ಆಯಿತಾ ಹಾಸಿಗೆಯಿಂದ ಎದ್ದ ತಕ್ಷಣವೇ ಫ್ರೆಂಡ್ಸ್ ನಾನು ಮಾಡೋ ಮೊದಲನೇ ಕೆಲಸ ಬ್ಲ್ಯಾಂಕೆಟ್ನ ನೀಟಾಗಿ ಮಡ್ಚಿಡೋದು. ಈ ಬ್ಲ್ಯಾಂಕೆಟ್ ಯಾಕೆ ಮಡ್ಚಿಡಬೇಕು ಎದ್ದ ತಕ್ಷಣವೇ ಅನ್ನೋದಕ್ಕೆ ಒಂದು ನಿಮಗೆ ಮತ್ತೆ ಹಾಸಿಗೆಗೆ ಬಂದು ಮಲಗಬೇಕು ಅನಿಸಲ್ಲ. ಒಂದು ಸರಿ ನಿಮ್ಮ ಹಾಸಿಗೆನ ನೀವು ಸರಿ ಮಾಡಿದ್ರೆ ನಿಮಗೆ ಮತ್ತೆ ಬಂದು ಬೆಡ್ಡಲ್ಲಿ ಮಲಗಬೇಕು ಅನಿಸಲ್ಲ. ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಎದ್ಬಿಟ್ಟು ಹೋಗ್ತಾರೆ. ಅವ್ರಿಗೇನಾಗುತ್ತೆ, ಎದ್ಬಿಟ್ಟು ಹೋದ ತಕ್ಷಣ ಏನಾಗುತ್ತೆ ಅಂದರೆ ಮತ್ತೆ ಬಂದು ಮಲಗೋಣ ಅಂತ ಆಗುತ್ತೆ. ಅಂದರೆ ಆ ಸೋಂಬೇರಿತನ ಬೆಳೆಯುತ್ತೆ ಅನ್ನೋದಕ್ಕೋಸ್ಕರವಾಗಿ ನಮ್ಮ ಹಿರಿಯವ್ರು ಏನು ಮಾಡಿದ್ದಾರೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ನಾವೇನು ಮಲಗಿರ್ತೀವಲ್ವ ಆ ಹಾಸಿಗೆನ ನಾವು ನೀಟಾಗಿ ಬ್ಲ್ಯಾಂಕೆಟು ಎಲ್ಲ ನೀಟಾಗಿ ಮಡ್ಚಿಡಬೇಕು ಅನ್ನೋದನ್ನು ನಮ್ಮ ಹಿರಿಯವರು ಮಾಡಿದ್ದಾರೆ. ಸೋಂಬೇರಿತನ ಬರಬಾರ್ದು ಅನ್ನೋದಕ್ಕೋಸ್ಕರವಾಗಿ ಬೆಳಿಗ್ಗೆ ನಾವು ಎದ್ದ ತಕ್ಷಣವೇ, ಬೆಡ್ಡಿಂದ ಎದ್ದ ತಕ್ಷಣವೇ ನಮ್ಮ ಬ್ಲ್ಯಾಂಕೆಟ್ಸ್ನ ನೀಟಾಗಿ ಮಡಚಿಟ್ಟು ಆಯಿತಾ, ಆಮೇಲೆ ನೀಟಾಗಿ ನಾವು ಮಲಗಿರೋ ಜಾಗನ ನಾವು ಸರಿ ಮಾಡಬೇಕು, ರೆಡಿ ಮಾಡಬೇಕು ಅನ್ನೋದನ್ನು ನಮ್ಮ ಹಿರಿಯವರು ಸುಮ್ಮನೆ ಮಾಡಿಲ್ಲ. ಅದು ಸೋಂಬೇರಿತನ ಬರಬಾರ್ದು, ಮತ್ತೆ ನಾವು ಹಾಸಿಗೆ ನೋಡಿದರೆ ಮಲ್ಕೋಬೇಕು ಅಂತ ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರವಾಗಿ ಆ ಥರ ನಮ್ಮ ಹಿರಿಯವರು ಮಾಡಿದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣವೇ ನಮ್ಮ ಹಾಸಿಗೆನ ನಾವು ರೆಡಿ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ನೋಡಿ ನಾನು ನನ್ನ ಹಾಸಿಗೆ ರೆಡಿ ಆಯಿತು. ನಾನಿವಾಗ ನಂದು ಬ್ಲ್ಯಾಂಕೆಟ್ ಎಲ್ಲ ಮಡಚಿ ಇಟ್ಟ ತಕ್ಷಣವೇ ನಾನು ಮಾಡೋ ಕೆಲಸ ಏನು ಅಂದರೆ, ಫಸ್ಟು ನಾನು ತೊಗೊಂಡು ನೀರು ಕುಡಿತೀನಿ. ನನ್ನ ಬ್ಲ್ಯಾಂಕೆಟ್ಸ್ ಎಲ್ಲ ಮಡಚಿ ಆದಮೇಲೆ ನಾನು ಫಸ್ಟ್ ಮಾಡೋ ಕೆಲಸ ಸ್ವಲ್ಪ ವಾಟ್ರನ್ನ ನಾನು ಕುಡಿತೀನಿ. ಯಾಕೆ ಅಂದರೆ ಒಳ್ಳೆಯದು ತುಂಬ, ಅದಕ್ಕೋಸ್ಕರವಾಗಿ ಸ್ವಲ್ಪ ವಾಟ್ರ್ ಕುಡಿತೀನಿ.
ನಾನು ವಾಟ್ರ್ ಕುಡಿದು ಆಯಿತಾ, ವಾಟ್ರ್ ಕುಡಿದು ಮುಗ್ದಾದಮೇಲೆ ನಾನು ವಾಶ್ರೂಮಿಗೆ ಹೋಗಿ ಫಸ್ಟು ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಏನು ಗೊತ್ತಾ, ವಾಶ್ರೂಮಿಗೆ ಹೋಗಿ ಆಯಿತಾ, ಆದಮೇಲೆ ನಾವು ಬೇರೆ ಕೆಲಸಕ್ಕೆ ಹೋಗಬೇಕು. ನಾವು ಬೇರೆ ಕೆಲಸಕ್ಕೆ ಹೋದಾಗ ಏನಾಗುತ್ತೆ ಅಂತಂದರೆ ಅದೇ ಅಭ್ಯಾಸ ಆಗೋಗುತ್ತೆ, ನಮ್ಮ ವಾಶ್ರೂಮ್ಗೆ ಹೋಗೋದು ಆಯಿತಾ ಡಿಲೇ ಆಗುತ್ತೆ ಆಯಿತಾ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ವಾಶ್ರೂಮಿಗೆ ಹೋಗೋದನ್ನು ಅಭ್ಯಾಸ ಮಾಡ್ಕೋಬೇಕು. ಓಕೆ, ನಾನೀಗ ವಾಶ್ರೂಮ್ಗೆ ಹೋಗಿ ಬರ್ತೀನಿ. ವಾಶ್ರೂಮ್ಗೆ ಬಂದಮೇಲೆ ಫಸ್ಟ್ ಮಾಡೋ ಕೆಲಸ ಕೋಮ್ ಮಾಡೋದು ಹೇರ್ನ. ಹೇರ್ನ ಯಾಕೆ ಕೋಮ್ ಮಾಡಬೇಕು ಅಂತಂದರೆ, ಹೇರ್ನ ನಾವು ಬೆಳಗ್ಗೆ ಎದ್ದ ತಕ್ಷಣ ಕೋಮ್ ಮಾಡೋದ್ರಿಂದ ಆಯಿತಾ, ನಾವು ಬಾಚ್ಕೊಂಡು ನೀಟಾಗಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ನಿನ್ನ ಬೇರೆ ಕೆಲಸ ಮಾಡೋದ್ರಲ್ಲಿ ಒಂದು ಶ್ರದ್ಧೆಯಿಂದ ಮಾಡ್ತಾ ಇರ್ತೀರ, ಆ ಒಂದು ಸೋಂಬೇರಿತನ ಅನ್ನೋದು ಹೋಗುತ್ತೆ. ಇದು ಒಂದು ಟಿಪ್ಸ್ ಇದು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಹೇರ್ನ ನೀವು ಈ ಥರ ಕೋಮ್ ಮಾಡ್ಕೊಂಡು ನೀಟಾಗಿ ಬಾಚ್ಕೊಂಡ್ರೆ ಆಯಿತಾ, ನೀಟಾಗಿ ಬಾಚ್ಕೊಂಡು ಆಯಿತಾ, ನೀಟಾಗಿ ಕೂದಲನ್ನ ಆಯಿತಾ ನಿಮ್ಮ ಮುಖಕ್ಕೆ ಬರದೇ ರೀತಿ ನೀಟಾಗಿ ಕೋಮ್ ಮಾಡಿಕೊಂಡು ಆಯಿತಾ ನೀವು ಬಾಚ್ಕೊಂಡು ಇಟ್ಕೊಂಡ್ರೆ ನಿಮಗೆ ಆ ಬೆಳಿಗ್ಗೆ ಚೆನ್ನಾಗಿರೋದು. ಇದೆಲ್ಲ ಒಂದು ಟಿಪ್ಸ್ ಇದು. ಈ ಸೋಂಬೇರಿತನ ಯಾರಿಗಿರುತ್ತೆ ನೋಡಿ ಅವರಿಗೆ ಈ ಒಂದು ಟಿಪ್ಸ್ ಇದು ಆಯಿತಾ. ನಿಮ್ಮ ಕೂದಲನ್ನ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಬಾಚ್ಕೊಂಡ್ಬಿಟ್ರೆ ಆಯಿತಾ ಆ ಡೇ ನಿಮಗೆ ಚೆನ್ನಾಗಿರುತ್ತೆ. ಇದನ್ನು ಬೇಕಾದರೆ ನೀವು ನಿಜವಾಗ್ಲೂ ಟ್ರೈ ಮಾಡಿ ನೋಡಿ. ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಫೇಸ್ ವಾಶಿಗೆ ಹೋಗ್ತೀರಲ್ವ, ಅವಾಗ ಫಸ್ಟು ನೀವು ಕೋಮ್ ಮಾಡಿಬಿಟ್ಟು ನಿಮ್ಮ ಕೂದಲನ್ನ ಆಯಿತಾ ನೀಟಾಗಿ ಬಾಚ್ಕೊಂಡು ಆಮೇಲೆ ನೀವು ಆಯಿತಾ ಫೇಸ್ ವಾಶು ವಾಶ್ರೂಮಿಗೆ ನೀವು ಹೋಗಿ ಫೇಸ್ ವಾಶು ಆಮೇಲೆ ಬ್ರಷ್ ಮಾಡೋದು ಅದು ಮಾಡಿ, ನಿಮಗೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನಿವಾಗ ನನ್ನ ಹೇರ್ನ ಕೋಮ್ ಮಾಡ್ತೀನಿ. ಹೇರ್ ಕೋಮ್ ಮಾಡೋದಾಯಿತು. ಇದೆಲ್ಲ ಒಂದು ಟಿಪ್ಸು ಫ್ರೆಂಡ್ಸ್. ಇದೆಲ್ಲ ಏನಂದರೆ ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಇದೆಲ್ಲ ಒಂದು ಟಿಪ್ಸ್ ಇದು ಆಯಿತಾ. ಇದು ನಿಜವಾಗ್ಲೂ ಖಂಡಿತವೂ ವರ್ಕೌಟ್ ಆಗುತ್ತೆ. ನಾನು ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಆಯಿತಾ, ನನಗೆ ಇವಾಗ ಕೂದಲು ಬಾಚಿ ಆಯಿತು. ಈಗ ಹೋಗಿ ಬ್ರಷ್ ಮಾಡೋಣ. ಈಗ ನಾನು ಬ್ರಷ್ ಮಾಡಿ ಮುಖ ತೊಳಿತೀನಿ. ಮುಖ ತೊಳೆದು ಬಂದು ಮತ್ತೆ ನೆಕ್ಸ್ಟು ನಾನೇನು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ನಂದು ಫೇಸ್ ವಾಶ್ ಎಲ್ಲ ಮುಗೀತು. ಈಗ ನಾನು ನೀಟಾಗಿ ಮುಖನ ಡ್ರೈ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ನಾನು ಏನು ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಮುಖ ಎಲ್ಲ ತೊಳೆದು ರೆಡಿಯಾದೆ. ಇವಾಗ ನನ್ನ ನೆಕ್ಸ್ಟು ಸ್ಟೆಪ್ಪು ಮನೆ ನೋಡಿ, ಇದು ನಮ್ಮ ದೇವರ ಮನೆ. ದೇವರ ಮನೆಗೆ ಹೋಗಿ ಒಂದು ದೇವರಿಗೆ ನಮಸ್ಕಾರ ಹಾಕಿ, ಆಯಿತಾ? ದೇವರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ನಾನು ಹಣೆಗೆ ಸ್ವಲ್ಪ ಕುಂಕುಮ ಏನಾದರೂ ದೇವ್ರದ್ದು ಒಂದು ಬಿಟ್ಟು ನಾನೀಗ ನನ್ನ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಸ್ಟೆಪ್ ಏನಂದರೆ, ನನಗೆ ಬೆಳಿಗ್ಗೆನೇ ಚಿಯಾ ಸೀಡ್ಸ್ ಕುಡಿಯೋವಂಥ ಅಭ್ಯಾಸ ಇದೆ, ಆಯಿತಾ? ನಾನು ಅಬ್ರಾಡಲ್ಲಿ ಇದ್ಕಿಂತ ನಾನು ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಎದ್ದ ತಕ್ಷಣವೇ ನನಗೆ ಚಿಯಾ ಸೀಡ್ಸ್ ಕುಡಿಬೇಕು ಅನ್ನೋ ಒಂದು ಅಭ್ಯಾಸ ಇದೆ. ನಾನೀಗ ಇಲ್ಲಿ ವಿಲೇಜಲ್ಲಿ ಬಂದಿದ್ದರೂ ಕೂಡ, ಆಯಿತಾ, ನಾನು ಅದನ್ನು ಮಾಡ್ತಾಯಿರ್ತೀನಿ. ನೀವು ಆ್ಯಕ್ಚುಲಾಗಿ ನೋಡ್ಬೋದು, ನನ್ನ ಹಿಂದ್ಗಡೆ ಫಸ್ಟು ನಮ್ಮದು ಅದು ಅಡುಗೆ ಮನೆ ಆಗಿತ್ತು. ಈಗ ನಾವು ಅಡುಗೆ ಮನೆನ ಬೇರೆ ಮಾಡಿದ್ದೀವಿ. ಇನ್ನು ಕೆಲಸ ನಡೀತಾ ಇದೆ. ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ನಮ್ಮ ಅಡುಗೆ ಮನೆ ಹೇಗಾಗಿದೆ ಅನ್ನೋದನ್ನು, ಆಯಿತಾ? ಈಗ ನಾನು ನೆನೆಸಿಟ್ಟಿರೋವಂಥ ಚಿಯಾ ಸೀಡ್ಸ್ನ ನಾನೀಗ ಕುಡಿತೀನಿ. ಇಲ್ಲಿ ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುಡಿಬೇಕು. ತುಂಬ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ನಾನು ಇದನ್ನು ಕುಡಿತೀನಿ. ಇದನ್ನು ಕುಡಿದ ನಂತರ ಹೊರ್ಗಡೆ ಹೋಗಿ ಸ್ವಲ್ಪ ನಮ್ದು ಏನು ಗಾರ್ಡನಿಂಗ್ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸು ಹಾಗೆ ನೋಡ್ತಾ ವಾಕ್ ಮಾಡ್ತಾ ನೋಡಿಬಿಟ್ಟು ಬರ್ತೀನಿ ಒಳಗಡೆ. ಈಗ ನಾವು ನಮ್ಮ ಗಾರ್ಡನ್ ಹತ್ರ ಹೋಗೋಣ. ಈಗ ಗಾರ್ಡನ್ ಹತ್ರ ಹೋಗೋಣ. ನೋಡಿ, ಕೆಲಸ ನಡೀತಾ ಇದೆ, ಎಲ್ಲ ತಂದಿದ್ದೀವಿ, ಕೆಲಸ ನಡೀತಾ ಇದೆ. ಈಗ ನಮ್ಮ ಗಾರ್ಡನ್ ಹತ್ರ ಹೋಗೋಣ.
ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ನನಗಿಲ್ಲಿ ಒಂದು ರೌಂಡ್ ಬಂದುಬಿಟ್ರೆ ಖುಷಿ ಆಗುತ್ತೆ. ಇಲ್ಲೊಂದು ಬೆಳಗ್ಗೆ ಎದ್ದ ತಕ್ಷಣ ಒಂದು ರೌಂಡು ನಾನು ಈ ಕಡೆ ಬಂದು ನಾನು ಓಡಾಡ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ನಮ್ಮದು ಡಾಗ್ ಬೇರೆ ಇಲ್ಲಿದೆ, ಅದಕ್ಕೊಂದು ಹಾಯ್ ಬೇರೆ ಹೇಳಿಬಿಟ್ಟು. Good morning Bubu, good morning, good morning, good morning. ಅದು ನಾನು ನೋಡಿದ್ರೆ ಸಾಕು, ಆಯಿತಾ, ಸ್ಟಾರ್ಟ್ ಮಾಡು. ಈಗ ಹಾಗೆಯೇ ನಾವು ಇದರೊಳಗಡೆ ಒಂದು ನಿಮಿಷ ಓಡಾಡಿಕೊಂಡು ಬರೋಣ. ಬಂದೆ ಇವಾಗ ಒಂದು ನಿಮಿಷ ಈ ಥರ ಬಂದು ನೋಡಿಬಿಟ್ಟು ಒಂದು 5 ಮಿನಿಟ್ಸು ಇದರಲ್ಲಿ ನಾನು ಓಡಾಡಿದ್ರೆ ಒಂಥರ ನೆಮ್ಮದಿ ಆಗುತ್ತೆ, ಒಂಥರ ಹ್ಯಾಪಿ ಫೀಲ್ ಆಗುತ್ತೆ. ನೋಡಿ, ಸುತ್ತ ಫುಲ್ಲು ಗ್ರೀನರಿ, ತುಂಬ ಚೆನ್ನಾಗಿರುತ್ತೆ. ನಾನು ಖುಷಿ ಪಡ್ತೀನಿ, ಯಾಕೆಂದರೆ ಇದೊಂಥರ ಹ್ಯಾಪಿಯಾಗಿರುತ್ತೆ ನನಗೆ. ನಾನಂತೂ ತುಂಬ ಖುಷಿ ಪಡ್ತೀನಿ, ಯಾಕೆಂದರೆ ನಮಗೆ ಇದಕ್ಕಿಂತ ಹ್ಯಾಪಿನೆಸ್ ಇನ್ನೇನು ಬೇಕು ಹೇಳಿ ಲೈಫಲ್ಲಿ. ಲೈಫಲ್ಲಿ ಆಯಿತಾ, ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಾವೇನೋ ಒಂದು ಕಾಣ್ತೀವಿ, ಲೈಫಲ್ಲಿ ಹಂಗೆಲ್ಲ ನಡೆಯಲ್ಲ. ಹೆಂಗೆ ದೇವರು ಕರ್ಕೊಂಡು ಹೋಗ್ತಾನೆ ಹಂಗೆ ಹೋಗ್ತಾ ಇರಬೇಕು, ಅದು ನನ್ನ ಪಾಲಿಸಿ. ಒಂದು 10 ನಿಮಿಷ ಇದರಲ್ಲಿ ಹಾಗೆ ಸುತ್ತಾಡ್ಬಿಟ್ಟು ಆಮೇಲೆ ಹೋಗಿ ಟಿಫನ್ ಮಾಡೋದು ಇಲ್ಲ ಕಾಫಿ ಮಾಡಿ ಕುಡಿಯೋದು ಏನೋ ಒಂದು ಮಾಡ್ತೀನಿ. ಇಷ್ಟು ಬೆಳಗ್ಗೆದು ನಂದು ದಿನಚರಿ ನೀವು ನೋಡಿರ್ಬೋದು. ನಾನು ಬೆಳಗ್ಗೆ ಎದ್ದ ತಕ್ಷಣ ನಂದು ಪ್ರತಿದಿನ ಇಷ್ಟೇ ದಿನಚರಿ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ತೋಟದಲ್ಲಿ ಬಂದು ಏನು ನಮ್ಮ ಗಾರ್ಡನಿಂಗ್ ಇದೆಯಲ್ಲ, ಇದರಲ್ಲಿ ಏನಾರು ಒಂದು ಬಂದುಬಿಟ್ಟು ನೋಡಿ ಒಂದು 5 ನಿಮಿಷ ರಿಲ್ಯಾಕ್ಸ್ ಆಗಿ ಆಮೇಲೆ ಹೋಗಿ ಕಾಫಿನೋ ತಿಂಡಿನೋ ಮಾಡೋದು, ಆಯಿತಾ. ಇದು ನನ್ನ ಆಯಿತಾ ದಿನನಿತ್ಯದ ದಿನಚರಿ ವಿಲೇಜಲ್ಲಿದ್ದರೆ, ಆಯಿತಾ. ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂದರೆ ನನಗೆ ಯಾವ ಥರ ವಿಡಿಯೋ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ನಿಜವಾಗ್ಲೂ ನೀವು ಹೇಳ್ದಂಥ ವಿಡಿಯೋನ ಖಂಡಿತವಾಗೂ ಮಾಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಆಯಿತಾ. ನಾನು ಅದೊಂದು ಹೇಳಬಲ್ಲೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye.